ಕೊಣಾಜೆ ಗ್ರಾಮ ಪಂಚಾಯತಿಂದ ಮುಖ್ಯ ರಸ್ತೆವರೆಗೂ ಯುವ ಮಿತ್ರ ಬಳಗ ಕೊಣಾಜೆ ಇದರ ವತಿಯಿಂದ ಹೊಂಡಗಳನ್ನ ದುರಸ್ತಿ ಮಾಡುವ ಶ್ರಮದಾನ ಕಾರ್ಯಕ್ರಮ ಜರುಗಿದೆ. ಕೊಣಾಜೆ ಪಂಚಾಯತ್ ಬಳಿಯ ರಸ್ತೆಯಲ್ಲಿ ಅನೇಕ ಹೊಂಡ ಬಿದ್ದಿದ್ದು, ಅದನ್ನ ತಾತ್ಕಾಲಿಕವಾಗಿ ಯುವಕರೆಲ್ಲ ಸೇರಿ ಹೊಂಡ ಮುಚ್ಚಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಯಿತಲ್ಲದೆ ಮಳೆಯ ನೀರು ರಸ್ತೆಗೆ ಆಗಮಿಸದಂತೆ ತೋಡುಗಳನ್ನ ಬಿಡಿಸಿಕೊಡಲಾಗಿದೆ. ಶ್ರಮದಾನದ ಬಳಿಕ ಯುವ ಮಿತ್ರ ಬಳಗದ ಅಧ್ಯಕ್ಷ ಮೊಹಮ್ಮದ್ ನಜೀರ್ ಮಾತನಾಡಿ, ಕೊಣಾಜೆ ರಸ್ತೆಯು ಕಿರಿದಾಗಿದ್ದು ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ದು ಹಲವಾರು ಬಾರಿ ಗುಂಡಿ ಮುಚ್ಚುವಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಆದರೆ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ರಸ್ತೆ ನಿರ್ಮಾಣಕ್ಕೆ ಅನುದಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವುದಿಲ್ಲ ಎಂತಾರೆ. ಇನ್ನು ಮಳೆಗಾಲದಲ್ಲಿ ಗುಂಡಿ ದೊಡ್ಡದಾಗ್ತಿದ್ದು ವಾಹನ ಸಂಚಾರಕ್ಕೆ ತೊಂದರೆಯಾಗ್ತಿದೆ. ಹಾಗಾಗಿ ನಮ್ಮ ಯುವ ಮಿತ್ರ ಬಳಗದ ವತಿಯಿಂದ ಗುಂಡಿ ಮುಚ್ಚುವ ಕೆಲಸ ಮಾಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ವೈಎಫ್ಸಿಯ ಅಧ್ಯಕ್ಷರಾದ ಮೊಹಮ್ಮದ್ ನಜೀರ್, ಮಾಜಿ ಅಧ್ಯಕ್ಷರುಗಳಾದ ಹಸೈನಾರ್, ರಿಯಾಜ್ ಹಾಗೂ ಆಸಿಫ್, ಕೋಶಾಧಿಕಾರಿ ಅಶ್ರಫ್, ಪದಾಧಿಕಾರಿಗಳಾದ ಮೂಸಾ ಇಬ್ರಾಹಿಂ, ಅಬ್ಬಾಸ್, ಶರೀಫ್ ಕೊಣಾಜೆ, ಮುನೀರ್, ಶೇರಿಫ್ ಕಂಗಿತ್ಲು, ಅಜೀಜ್ ಕತಾರ್, ರೆಹಮಾನ್ ಮತ್ತು ಯುವ ಮಿತ್ರ ಬಳಗದ ಇತರ ಸದಸ್ಯರು ಪಾಲ್ಗೊಂಡಿದ್ದರು.
ಬಳಗದ ವತಿಯಿಂದ ನಡೆಸಬರುವಂಥ ಈ ಒಂದು ಕೊಣಾಜೆ ಪಂಚಾಯತ್ ಮುಂಭಾಗದ ಈ ಒಂದು ರಸ್ತೆ ಕಾರ್ಯಕ್ರಮ ದುರಸ್ತಿಯನ್ನು ಈಗ ನಾವು ನೆರವೇರಿಸಿ ನೆರವೇರಿಸಿದ್ದೇವೆ. ಇದಲ್ಲದೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂಥ ಒಂದು ಸಂಸ್ಥೆಯಾಗಿದೆ ಯುವಮಿತ್ರ ಬಳಗ. ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಿಂದ ಕೊಣಾಜೆ ಪರಿಸರದಲ್ಲಿ ಜನಜನಿತವಾದಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಮೂಲಕ ಇದು ಈಗ ದುರಸ್ತಿ ಕಾರ್ಯಕ್ರಮವು ನೆರವೇರಿದೆ. ಅದೇ ರೀತಿ ಕಳೆದ ವಾರ ನಾವು ಕೊಣಾಜೆ ಪಂಚಾಯತ್ ಮುಂಭಾಗದಲ್ಲಿರುವಂತಹ ರಸ್ತೆ ಬದಿಯಲ್ಲಿದ್ದಂಥ ಪೊದೆ, ಅದೇ ರೀತಿ ತುಂಬ ಕಲುಷಿತಗೊಂಡಂಥ ಒಂದು ತೋಡು, ಅದನ್ನು ನಾವು ಈಗಾಗಲೇ ದುರಸ್ತಿ ಕಾರ್ಯ ದುರಸ್ತಿ ಕಾರ್ಯಕ್ರಮದ ಮೂಲಕ ಸ್ವಚ್ಛಗೊಳಿಸಿದ್ದೇವೆ. ಅದು ಕೂಡ ನಮ್ಮ ಸಂಸ್ಥೆಯ ಸದಸ್ಯರಿಂದ ಒಂದು ಶ್ರಮದಾನದ ಮೂಲಕವೇ ನಡೆದಿದೆ. ಇದಕ್ಕೆ ನಮಗೆ ಸಾರ್ವಜನಿಕ ಪ್ರಶಂಸೆಯು ವ್ಯಕ್ತವಾಗಿದೆ. ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿದ್ದರು. ಈಗ ಇದೊಂದು ಟೆ ಒಂದು ತಾತ್ಕಾಲಿಕ ನೆಲೆಯಲ್ಲಿ ಈ ಒಂದು ದುರಸ್ತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದೆ ನಾವು ಈಗಾಗಲೇ ನಮ್ಮ ಅಧ್ಯಕ್ಷ ಮಾಜಿ ಅಧ್ಯಕ್ಷರು ಹೇಳಿದಂತೆ ಇದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಸ್ಥಳೀಯ ಆಡಳಿತ, ಅದೇ ರೀತಿ ಇದಕ್ಕಿಂತ ಹೈಯರ್ ಅಥಾರಿಟಿ ಅವರಿಗೆ ಕೂಡ ಮನವಿಯನ್ನು ನಾವು ಮಾಡಲಿದ್ದೇವೆ. ಈಗಾಗಲೇ ಕೆಲವೊಂದು ಭರವಸೆಗಳು ಬಂದಿದೆ. ಏನಂತ ಹೇಳಿದರೆ, ಇದು ಸುಸಜ್ಜಿತ ಮಟ್ಟದಲ್ಲಿ ಒಂದು ರಸ್ತೆ ಡಾಮರೀಕರಣ ಕೂಡ ಗೊಳ್ಳಲಿದೆ. ಹಾಗಾಗಿ ಇದೊಂದು ತಾತ್ಕಾಲಿಕ ನೆಲೆಯಲ್ಲಿ ನಾವು ನಿರ್ಮಿಸಿದ್ದೇವೆ. ಇದಕ್ಕಿಂತ ಮುಂಚೆ ಇದೇ ಸ್ಥಳದಲ್ಲಿ ನಾವು ಕಾಂಕ್ರೀಟೀಕರಣ ಕೂಡ ಮಾಡಿದ್ದೇವೆ. ಹಾಗಾಗಿ ವಿಪರೀತ ಮಳೆಯಿಂದಾಗಿ ಅದೇ ರೀತಿ ಯಾವುದು ನಮ್ಮ ಮೂಲಭೂತ ವ್ಯವಸ್ಥೆಗಳು ಇಲ್ಲದಿಂದ ಈ ಒಂದು ರಸ್ತೆಯು ಇನ್ನೂ ಕೂಡ ಹದಗೆಟ್ಟಿದೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದೆ ಕೂಡ ಇಂತಹ ಸಮಾಜಮುಖಿ ಕಾರ್ಯಕ್ರಮ ನಾವು ತೊಡಗಿಸಿಕೊಳ್ಳುತ್ತೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಇದಕ್ಕೆ ನಮಗೆ ಸಾಥ್ ನೀಡಿದ್ದಾರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ನಜೀರ್ ಅವರು, ಅವರಿಗೂ ಕೂಡ ನಾವು ಆಭಾರಿಯಾಗಿದ್ದೇನೆ. ಅದೇ ರೀತಿ ಇಲ್ಲಿ ಸೇರಿದಂಥ ಎಲ್ಲ ಸದಸ್ಯರು ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ, ಅವರು ಕೂಡ ನಾವು ಆಭಾರಿಯಾಗಿದ್ದೇವೆ.
ಕೊಣಾಜೆ ಪಂಚಾಯತ್ ಮುಂಭಾಗದಿಂದ ಕೋಡ್ಜಾಲ್ ತನಕ ಹೋಗುವಂಥ ಈ ಒಂದು ರಸ್ತೆ, ಈ ಒಂದು ರಸ್ತೆ ಭಾಳ ಮುಖ್ಯವಾದ ರಸ್ತೆ ಆಗಿರುತ್ತದೆ. ಕಾರಣ ಕೊಣಾಜೆಯ ಹೃದಯ ಭಾಗ ಅಂದರೆ ನಮ್ಮ ಕೊಣಾಜೆ ಪಂಚಾಯತ್ ಆಫೀಸ್ ಇರುವಂಥ ಒಂದು ಮುಂಭಾಗದಲ್ಲಿ ಈ ಇಂಥ ಒಂದು ರಸ್ತೆ ಗುಂಡಿ ಬಿದ್ದು ನಾಗರಿಕರಿಗೆ ಓಡಾಡಲು ಭಾರಿ ತೊಂದರೆಯನ್ನುಂಟು ಮಾಡ್ತಾಯಿದ್ದು, ಭಾಳಷ್ಟು ಗುಂಡಿಗಳು ಬಿದ್ದಂತಹ ಒಂದು ಈ ಒಂದು ರಸ್ತೆಯನ್ನು ಇವತ್ತು ಯುವ ಮಿತ್ರ ಬಳಗ ಶ್ರಮದಾನದ ಮೂಲಕ ಈ ಒಂದು ಗುಂಡಿಯನ್ನು ಮುಚ್ಚುವಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿಕೊಂಡಿದೆ. ಖಂಡಿತವಾಗಿಯೂ ಈ ಒಂದು ಕಾರ್ಯ ನಾವು ತುಂಬ ಯಶಸ್ವಿಯಿಂದ ಮಾಡ್ತಾಯಿದ್ದೆ. ಕಾರಣ ಓಡಾಡುವಂಥ ಗಾಡಿಗಳು, ವಾಹನಗಳಿಗೆ ತುಂಬ ಅಡಚಣೆ ಆಗುವಂಥ ಒಂದು ವ್ಯವಸ್ಥೆಯಲ್ಲಿತ್ತು. ಕಾರಣ ಕೆಲವು ವರ್ಷಗಳಿಂದ ಈ ಒಂದು ರಸ್ತೆ ಇದೇ ಥರ ಮುಂದುವರಿತಾ ಉಂಟು. ವರ್ಷಂಪ್ರತಿ ನಮಗೆ ಇದೇ ಒಂದು ಕೆಲಸ ಆಗ್ತಾ ಬಂದಿದೆ. ಈ ಒಂದು ರಸ್ತೆ ಮುಖ್ಯ ರಸ್ತೆ ಆಗ್ತದೆ. ಇಲ್ಲಿ ಈ ರಸ್ತೆಯಲ್ಲಿ ಹೋಗುವಂಥ ಕಾರ್ಯಗಳು ತುಂಬ, ಜನಗಳು ತುಂಬ ಇದ್ದಾರೆ. ನಮ್ಮ ಕೊಣಾಜೆ ಪಂಚಾಯತ್ ಇರ್ಬೋದು, ಕೊಣಾಜೆ ಹೈಸ್ಕೂಲ್ ಇರ್ಬೋದು, ಪ್ರೈಮರಿ ಇರ್ಬೋದು, ಕೋಡ್ಜಾಲ್ ಮಸೀದಿ ಇರ್ಬೋದು, ನಾಗಬ್ರಹ್ಮ ದೇವಸ್ಥಾನ ಇರ್ಬೋದು. ಅದೇ ರೀತಿ ತುಂಬ ಜನ ಹಾದು ಹೋಗುವಂಥ ಒಂದು ಈ ಒಂದು ಮುಖ್ಯ ರಸ್ತೆ ಆಗಿರುತ್ತದೆ. ಈ ಒಂದು ರಸ್ತೆಯನ್ನು ಇಷ್ಟರ ತನಕ ಯಾವುದೇ ದುರಸ್ತಿ ಕಾರ್ಯವನ್ನು ಆಳುವಂತಹ ಸರ್ಕಾರಗಳು ಮಾಡ್ತಾ ಇಲ್ಲ. ನಮಗೆ ವರ್ಷಂಪ್ರತಿ ಈ ಯುವ ಮಿತ್ರ ಬಳಗದಿಂದ ಈ ಒಂದು ಶ್ರಮದಾನ ವರ್ಷಂಪ್ರತಿ ಈ ಒಂದು ನಮಗೆ ಶ್ರಮದಾನ ಅಂತ ಒಂದು ಮಾಡಿ ಮಾಡಿ ಇದನ್ನು ದುರಸ್ತಿ ಮಾಡುವಂಥ ಒಂದು ಅವಸ್ಥೆ ಬಂದಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಇನ್ನು ಮುಂದೆ ಎಚ್ಚೆತ್ತುಕೊಂಡು ಈ ಒಂದು ಮುಖ್ಯ ರಸ್ತೆಯನ್ನು ಸುಸಜ್ಜಿತ ಡಾಮರೀಕರಣದ ಒಂದು ರಸ್ತೆಯನ್ನಾಗಿ ಮಾರ್ಪಾಡು ಮಾಡಬೇಕಂತಹ ಸರ್ಕಾರದೊಂದಿಗೆ ಮನವಿ ಮಾಡುತ್ತಾ, ಇವತ್ತು ಈ ಒಂದು ರಸ್ತೆಗೆ ಗುಂಡಿ ಬಿದ್ದನ್ನು ಮುಚ್ಚಲಿಕ್ಕೆ ಶ್ರಮದಾನದ ಮೂಲಕ ಬಂದಂಥ ನಮ್ಮ ವೈ ಎಫ್ ಸಿ ಯುವಮಿತ್ರ ಬಳಗದ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಮನವಿ ಎರಡು ವರ್ಷ ಮುಂಚೆ ಕೊಟ್ಟಿದ್ದೇವೆ, ಆದರೆ ಇದು ಮುಖ್ಯ ರಸ್ತೆ ಆಗಿರುವ ಪಂಚಾಯತಿಯಿಂದ ಯಾವುದೇ ಅನುದಾನ ಇದಕ್ಕೆ ಆಗುವುದಿಲ್ಲ ಅಂತ ಅವರು ನಮಗೆ ಹೇಳಿದ್ದಾರೆ. ಅಂದರೆ ಪಂಚಾಯತಿಯಿಂದ ಇದು ಬರುವುದಿಲ್ಲ, ಅದಕ್ಕೆ ನಾವು ರಸ್ತೆಗಳಿಗೆ ನಮಗೆ ಪಂಚಾಯತಿಯಿಂದ ಅನುದಾನ ಇಡಲಿಕ್ಕೆ ಆಗುವುದಿಲ್ಲ ಅಂತ ಅವರು ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲ, ನಾವು ಕೊಟ್ಟಿಲ್ಲ. ಅಂದರೆ ನಾವು ಸ್ಥಳೀಯ ಇಂದ ನಾವು ಪಂಚಾಯತಿಯಿಂದ ಕೇಳಿದ್ದೇವೆ. ಇನ್ನು ಮುಂದೆ ನೆಕ್ಸ್ಟ್ ನಾವು ಯಾವುದೋ ಒಂದು ಯೋಜನೆಯನ್ನು ಇಟ್ಟುಕೊಂಡಿದ್ದೇವೆ. ವೈ ಎಫ್ ಸಿ ವತಿಯಿಂದ ನಾವು ಮಾನ್ಯ ಶಾಸಕರಿಗೆ ಶಾಸಕರಿಗೆ ಅದೇ ರೀತಿ ಜಿಲ್ಲಾ ಪಂಚಾಯತಿಗೆ ನಾವು ಮನವಿಯನ್ನು ನೀಡಲಿದ್ದೇವೆ.